ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತು ಎಲ್ಲರಿಗೂ ಫಸ್ಟಾಗಿ ಕ್ಷಮೆ ಕೇಳ್ತಾ ಇದ್ದೀನಿ. ಮತ್ತು ಆಮೇಲೆ ಇವತ್ತು ಏನಂದರೆ ನನ್ನ ಒಂದು ಕಿರು ಪರಿಚಯ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ YT rules ಪ್ರಕಾರ ಫಸ್ಟು ನಮ್ಮದು ವೀಡಿಯೋ ಇರಬೇಕಾಗಿರ್ತದೆ, ನಮ್ಮದು ಒಂದು ಕಿರು ಪರಿಚಯ ವೀಡಿಯೋ ಇರಬೇಕು. ಆದರೆ ನನ್ನ ಒಂದು ವೀಡಿಯೋ ಒಂದು ಪೇಮೆಂಟ್ ಆದಮೇಲೆ ನನ್ನ ಒಂದು ಕಿರು ಪರಿಚಯ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕ್ಷಮಿಸ್ತೀರಾ ಅಂತ ಕೇಳ್ಕೊತೀನಿ, ಕ್ಷಮಿಸಿ. ನನ್ನ ಹೆಸರು ಬಂದು ಅಶ್ವಿನಿ ಫ್ರೆಂಡ್ಸ್. ನಾನು ಮೂಲತಃ ನಮ್ಮ ತಾಯಿ ಮನೆ ಬಂದು ಕುಶಾಲನಗರ. ನನ್ನನ್ನು ಬಂದು ಮದುವೆ ಮಾಡಿಕೊಟ್ಟಿದ್ದು ಹುಣಸೂರಿಗೆ ಮದುವೆ ಮಾಡಿಕೊಟ್ಟಿದ್ದು. ನಮ್ಮ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆ ಮದುವೆ ಆಗಿದ್ದು. ನನ್ನ ಎಜುಕೇಷನ್ ಬಂದು 8ನೇ ತರಗತಿ ಅಷ್ಟೇ ಓದಿರೋದು. ಯಾಕೆ 8ನೇ ತರಗತಿ ಓದಿದೆ ಅಂದರೆ, ನನಗೆ ಫ್ರೆಂಡ್ಸ್ ಚಿಕ್ಕ ವಯಸ್ಸಲ್ಲೇ ಆಕ್ಸಿಡೆಂಟ್ ಆಗಿ ನನ್ನ ಒಂದು ಎಡದ ಕಾಲಿದೆಯಲ್ಲ ಇದು ಫುಲ್ಲು ಫ್ರ್ಯಾಕ್ಚರ್ ಆಗಿತ್ತು, ಕಟ್ಟಾಗ್ಬಿಟ್ಟಿತ್ತು. ಕಟ್ಟಾಗಿ ಇದಕ್ಕೆ ರಾಡ್ ಹಾಕಿ ಕೂರಿಸಿರೋಂಥದ್ದು ಕಾಲು ಇದು. ನನಗೆ ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ, ನಮ್ಮಮ್ಮ ಮಾಡೋಷ್ಟು ಕೆಲಸನೂ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ನನಗೆ ಈ ಕಾಲು ಅಷ್ಟು ನಡೀತೀನಿ, ಎಲ್ಲ ಮಾಡ್ತೀನಿ, ಅಂದರೆ ಅಷ್ಟು ಶಕ್ತಿ ಇಲ್ಲ ಎಡದ ಕಾಲಿಗೆ ಫ್ರೆಂಡ್ಸ್. ಹಾಗಾಗಿ ಸ್ಕೂಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಯಾಕಂದರೆ ಅವಾಗ ತಾನೇ ರಾಡ್ ಹಾಕಿರೋದಲ್ಲ, ಎಳೆ ಕಾಲು ತುಂಬಾ ಪ್ರಾಬ್ಲಮ್ ಆಯ್ತಿತ್ತು, ಹುಷಾರು ತಪ್ತಿದೆ ಅಂತ ಸ್ಟಡೀಸ್ನ ಅಲ್ಲಿಗೆ ಬಿಟ್ಟೆ ನಾನು. ಬಿಟ್ಟಾಗ 2 ವರ್ಷ ಮನೇಲಿದ್ದ ಆದಮೇಲೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದರು. ಅಕ್ಕ ತಂಗಿರ ಅಣ್ಣ ತಮ್ಮಂದಿರಿಗೇ ಮದುವೆ ಮಾಡಿದ್ದು. ಮತ್ತು ನಾನು ಮದುವೆ ಆಗಿ ಒಂದು ವರ್ಷಕ್ಕೇ ತಂಗಿ ತೀರೋದು. ತಂಗಿ ತೀರೋದ್ಮೇಲೆ ನಾವು ಬಂದು ಹಸ್ಬೆಂಡು, ನಾನು, ಪಾಪು ವರ್ಷ 3 ಜನ ಬಂದು ಮೈಸೂರು ಸೆಟ್ಲಾದ್ವಿ. ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಬಂದು ಕುಕ್ಕಿಂಗ್ ಕೆಲಸ ಮಾಡ್ತಾರೆ, ನಾನು ಹೌಸ್ ವೈಫು. ವರ್ಷ ನನ್ನ ಒಬ್ಬ ಮಗಳಿದ್ದಾಳೆ, ಅವಳು 9th standard ಓದ್ತಾ ಇದ್ದಾಳೆ ಇವಾಗ. ಅವಳ ಹೆಸರು ವರ್ಷಿಣಿ. ಫ್ರೆಂಡ್ಸ್, ಹಾಗೆ ಏನಪ್ಪ ಅಂತಂದರೆ ನಾನು ಫಸ್ಟ್ ಟೈಲರಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೆ. ಮೈಸೂರಿಗೆ ಬಂದು ನಮ್ಮ 14 ವರ್ಷದಲ್ಲಿ ನಾನು ಒಂದು ವರ್ಷ ಮನೇಲಿದ್ದೆ. ಮತ್ತು ನಾನು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೆ, ಬ್ಯೂಟಿಕ್ಕಿಗೆಲ್ಲ ಹೋಗಿ ವರ್ಕ್ ಮಾಡ್ತಾಯಿದ್ದೆ. ಮತ್ತು ಹಾಗೆ ನಾನು ಯಾಕೆ ಓನಾಗಿ ಮಾಡಬಾರ್ದು ಅಂತ ನನ್ನ ತಲೆಗೆ ಬಂದು 1 ವರ್ಷ 2 ವರ್ಷ ಕಷ್ಟ ಬಿದ್ದೆ. ಮತ್ತು ನಾನೇ ಓನಾಗಿ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಒಳ್ಳೆ ಆರ್ಡ್ರಸ್ ಬರ್ತಿತ್ತು, ಚೆನ್ನಾಗಿ ಬೆಳಗ್ಗೆ ಕೂತ್ಕೊಂಡ್ರೆ ಸಂಜೆವರೆಗೂ ವರ್ಕ್ ಮಾಡ್ತಿದ್ದೆ. ನಮ್ಮ ಮನೆಯವ್ರಿಗೆ ಬರೋದು 20,000 ಸಂಬಳ ಬರುತ್ತೆ. ಅದರಲ್ಲಿ EF PF ಎಲ್ಲ ಹಿಡ್ಕೊಂಡು ಒಂದು 15,000 ಕೈಗೆ ಬರುತ್ತೆ ಅಷ್ಟೇ, ಒಂದು 15-16 ಗಂಟೆ ಕೈಗೆ ಬರುತ್ತೆ ಅಷ್ಟೇ. ನಾವು ಬಂದು ಮೈಸೂರಲ್ಲಿ ಲೀಸ್ಗಿದ್ದೀವಿ, 6 ಲಕ್ಷ ಲೀಸ್ಗಿದ್ದೀವಿ. ಮತ್ತು ಫ್ರೆಂಡ್ಸ್, ಹಾಗೆ ವರ್ಷ JSS ಸ್ಕೂಲಲ್ಲಿ ಓದ್ತಾ ಇದ್ದಾಳೆ, ಇಲ್ಲೇ ಮೇಟ್ಕಳ್ಳಿ JSS school. ಅವಳದು ಎಜುಕೇಷನು ಅದು ಇದು ಅಂತಲೇ, ಹಾಗಾಗಿ ಅವ್ರಿಗೆ ಕೈ ಜೋಡಿಸ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೆ ಫ್ರೆಂಡ್ಸ್. ಹಾಗೆ ನಾನು ಯೂಟ್ಯೂಬ್ ಬರೋಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ, ನನಗೆ ಗೊತ್ತಿರುವಂಥದ್ದು ಏನಾದರೂ ಒಂದು ಅಚೀವ್ ಮಾಡಬೇಕು ನಾನು ಅನ್ನೋದು ಒಂದು. ಹಾಗಾಗಿ ನಮ್ಮ ಮನೆಯವ್ರನ್ನ ಪರ್ಮಿಷನ್ ಕೇಳಿದೆ. ಆಗ ಸರಿ ಆಯಿತು ಮಾಡು ಅಂದರು. ಇದರಲ್ಲಿ ನಮ್ಮ ಮನೆಯವರಾಗಲಿ ನನ್ನ ಮಗಳಾಗಲಿ ತುಂಬಾ ಪಾತ್ರಗಳು ಅದರಲ್ಲಿದೆ. ಯಾಕಂದರೆ ಅವರ ಒಂದು ಸಪೋರ್ಟಿಂದಲೇ ನಾನೊಂದು ಬಂದು ಒಂದು ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಸಾಧ್ಯ ಆಗಿದ್ದು ಫ್ರೆಂಡ್ಸ್. ಅದಕ್ಕೆ ಯಾಕಂದರೆ ಪ್ರತಿಯೊಂದಕ್ಕೂ ಅವ್ರುಗಳ ಬಲನೇ ನನಗೆ ಬೇಕಾಗಿರೋದು. ಎಕ್ಸಾಂಪಲ್ ನಂಗೆ ತುಂಬಾ ಒಂದು ಸಪೋರ್ಟಿಂಗ್ ಅಂದರೆ ನನ್ನ ಮಗಳೇ. ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟೇ ಮೇನ್ ಕಾರಣನೇ ನನ್ನ ಮಗಳು. ಯೂಟ್ಯೂಬ್ ತಲೆಗೆ ಬರೋಕ್ಕೂ ನನ್ನ ಮಗಳೇ ಕಾರಣ. ನಾನು ಟೈಲರಿಂಗ್ ಮಾಡ್ತಿದ್ದೆ, ಕಾಲು ನೋವಾಗ್ತಿತ್ತು. ಹಾಗಾಗಿ ಮಮ್ಮಿ ಏನಾದ್ರು ಒಂದು ಮಾಡಿ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅದಕ್ಕೆ ಫಸ್ಟು ವೀಡಿಯೋನೇ ಅವಳದಾಗಿತ್ತು, ವರ್ಷಂದೇ ವೀಡಿಯೋ ಇದ್ದಿದ್ದು. ತುಂಬಾ ಸಪೋರ್ಟ್ ಕೊಟ್ಟಳು ಫ್ರೆಂಡ್ಸ್ ನನ್ನ ಮಗಳು. ಮತ್ತು ಆಮೇಲೆ ಇವಾಗ ನಾವು ನಮ್ಮ ತಾಯಿಗೆ ನಾವು 3 ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬರು ಗಂಡು ಮಗು ಫ್ರೆಂಡ್ಸ್. ಅದರಲ್ಲಿ ತಂಗಿ ತೀರೋದ್ಮೇಲೆ ನಾನು ನನ್ನ ತಮ್ಮನೇ ಇರೋದು. ಊರಲ್ಲಿರುವಂಥ ಜಮೀನಿತ್ತು, ಮಾರಿಬಿಟ್ವಿ. ಇನ್ನೊಂದು ಜಮೀನಿದೆ ಊರಲ್ಲಿ, ಒಂದು ಮನೆ ಇದೆ ಅಷ್ಟೇ. ಇನ್ನೊಂದು ಮನೆ ಮಾರಿದ್ದೆ, ಇನ್ನೊಂದಿದೆ. ಇವಾಗ ಅಮ್ಮನ ಹತ್ರದಲ್ಲೇ ಕರ್ಕೊಂಡು ಬಂದೆ. ತಂದೆ ಇಲ್ಲ ನಮಗೆ, ತಾಯಿ ಒಬ್ಬರೇ ಇರೋದು. ಹಾಗಾಗಿ ತಮ್ಮನಿಗೆ ಡ್ಯೂಟಿಗೆ ಹತ್ರ ಆಗುತ್ತೆ ಅಂತ ತಮ್ಮ ಬಂದು ಮದ್ದೂರಲ್ಲಿ ವರ್ಕ್ ಮಾಡ್ತಾಯಿದ್ದಾನೆ. ಅವ್ನಿಗೊಂದು 30, 35, 40 ಸಾವಿರ ಗಂಟನೂ ಸಂಬಳ ಇದೆ ತಮ್ಮನಿಗೆ. ಅವನು ಒಂದು ಕೆಲಸದಲ್ಲೇ ಇದ್ದಾನೆ. ಆದರೆ ಇನ್ನೂ ಮದುವೆ ಆಗಿಲ್ಲ, ಹುಡುಗಿ ಸಿಗ್ತಾಯಿಲ್ಲ, ಹುಡುಗಿದೇ ಒಂದು ದೊಡ್ಡ ಸಮಸ್ಯೆ ಆಗೈತೆ ಫ್ರೆಂಡ್ಸ್. ಹಾಗೆ ವರ್ಷದ ಎಜುಕೇಷನ್ ಎಲ್ಲ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ ಇದರಿಂದ ಏನೇನು ನೀವು ಇದು ಮಾಡ್ಬೋದು ಅಂದರೆ, ನಾನು ಒಂದು ಮೋಟಿವೇಶನ್ ವೀಡಿಯೋ ಆಗಲಿ, ಕುಕ್ಕಿಂಗ್ ಆಗಲಿ, ಮತ್ತು ನನಗೆ ಗೊತ್ತಿರುವಂಥ ಒಂದಷ್ಟು ದೇವಾಲಯಗಳಲ್ಲಿ ಭೇಟಿ ನೀಡಿ ಅಲ್ಲಿದ್ದು ವಿಶೇಷಗಳನ್ನು ತಿಳಿಸ್ಕೊಡ್ತೀನಿ. ನನ್ನ ಗೊತ್ತಿರೋಷ್ಟು ಎಷ್ಟು ನನಗೆ ಸಾಧ್ಯನೋ ಅಷ್ಟು ಎಫೆಕ್ಟ್ ಹಾಕಿ ಯೂಟ್ಯೂಬಲ್ಲಿ ಯಾವ ಯಾವ ಥರ ಒಂದು ಕಂಟೆಂಟ್ನ ಕೊಡ್ಬೋದು ಅಂದರೆ, ಇಷ್ಟು ನನ್ನ ಒಂದು ಈಗ ಇರೋ ಒಂದು ಕಂಟೆಂಟಲ್ಲಿ ಏನಂದರೆ ಮೋಟಿವೇಶನ್ ಕೊಟ್ಟಿದ್ದೀನಿ, ಮತ್ತು ಹಾಗೆ ದೇವಸ್ಥಾನಗಳು, ಕುಕ್ಕಿಂಗು ಮತ್ತು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಈ ಥರ ವೀಡಿಯೋಗಳನ್ನ ಮಾಡಿ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯಾವ ಥರ ಐಡಿಯಾ ಕೊಡ್ತೀರೋ ಅದ್ರ ಬಗ್ಗೆ ನಾನು ಮುಂದುವರಿತೀನಿ. ಯಾಕಂದರೆ ನಿಮ್ಗಳೊಂದು ಸಪೋರ್ಟಿಂದನೇ ಇಲ್ಲಿವರೆಗಾಗಿದ್ದು ಫ್ರೆಂಡ್ಸ್. ಹಾಗೆ ನಾನೊಂದು ಯೂಟ್ಯೂಬಲ್ಲಿ ಒಂದು ಪೇಮೆಂಟು ತೊಗೊಂಡಿದ್ದೀನಿ, ತುಂಬಾ ಖುಷಿಯಾಗುತ್ತೆ. ಈಗ ಅದಾದಮೇಲೆ ನಾನು ಒಂದು ಯೂಟ್ಯೂಬ್ ಚಾನಲ್ದು ನಂದು ಕಿರು ಪರಿಚಯ ಮಾಡ್ಕೊಂಡಿರೋದು, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಯೂಟ್ಯೂಬ್ ಚಾನಲ್ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಇನ್ನಷ್ಟು ಎಫೆಕ್ಟ್ ಹಾಕ್ತೀನಿ, ಇನ್ನಷ್ಟು ಯಾವ ಥರ ಅಂತ. ಅದು ನಿಮಗೂ ಯಾವ ಈ ಥರ ಕಂಟೆಂಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಟ್ರೆ ಖಂಡಿತ ನಾನು ಆ ಥರ ಕಂಟೆಂಟ್ನ ಟ್ರೈ ಮಾಡಿ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇದೊಂದು ಭರವಸೆ ನಾನು ನಿಮ್ಗೆ ಕೊಡ್ತೀನಿ. ಯಾಕಂದರೆ ನಾನು ಯಾವ ಥರ ಕಂಟೆಂಟ್ ಮಾಡಿದ್ರೆ ನಿಮಗೆ ಖುಷಿ ಆಗುತ್ತೆ ಅನ್ನೋದ್ರಲ್ಲಿ ತಿಳಿಸ್ಕೊಡಿ ಫ್ರೆಂಡ್ಸ್. ನಾವು ಎಕ್ಸಿಟ್ ಇವಾಗ ಮೈಸೂರಲ್ಲಿರೋ ಫ್ರೆಂಡ್ಸ್. ಹಾಗೆ ಬಂದು ನನಗೆ 2 ಮಕ್ಕಳು ಆದಮೇಲೆ ವರ್ಷ ಹುಟ್ಟಿದ್ದು. ವರ್ಷ ಒಂಥರ ಅದ್ಭುತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಸ್ಪೆಷಲ್ ಅಂತಲೇ ಹೇಳ್ಬೋದು ನಮಗೆ ಗಂಡ ಹೆಂಡತಿಗೆ. ಅವಳು ಬಿಟ್ಟರೆ ನಮಗೆ ಬೇರೆ ಪ್ರಪಂಚನೇ ಇಲ್ಲ. ನಮ್ಮೆಲ್ಲರಿಗೂ ನಮ್ಮ ಒಬ್ಬಳೇ ಮಗಳು ವರ್ಷಮ್ಮ ನಮ್ಮ ಒಂದು ಕುಟುಂಬಕ್ಕೆ.
ಹೆಣ್ಮಗು ಅಂತಿರೋದು ಅವಳೊಬ್ಳೇ. ಅದು ತುಂಬ ಸ್ಪೆಷಲ್. ಯಾಕಂದರೆ ನನಗೆ ಒಂದು ಎರಡು ಅಬೋಟ್ ಆಯಿತು. ಏನಂದರೆ 9 ತಿಂಗಳು 9 ತಿಂಗಳು ಆದಮೇಲೆ ಎರಡು ಅಬೋಟ್ ಆಗಿದೆ. ಆದಮೇಲೆ ಹುಟ್ಟಿದ್ದೆ ವರ್ಷಮ್ಮ. ಹಾಗಾಗಿ ಅವಳ ಒಂಥರ ಸ್ಪೆಷಲು ಫ್ರೆಂಡ್ಸ್ ಅವಳೆ, ಸಿಕ್ಕಾಪಟ್ಟೆ ಸ್ಪೆಷಲ್ ವರ್ಷ ನಮಗೆ ಫ್ರೆಂಡ್ಸ್. ಹಾಗೆ ನನ್ನ ಈ ಕಿರು ಪರಿಚಯ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಪೋರ್ಟ್ ಮಾಡಿ ನನಗೆ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much.